ಆತನಿಗಿನ್ನೂ 23 ವರ್ಷ ಮಾತ್ರ. ಕಾರು ಅಪಘಾತದಲ್ಲಿ ಗಾಯಗೊಂಡಿದ್ದ. ಆತನ ರಕ್ತ ಪರೀಕ್ಷೆ ಮಾಡಿದಾಗ ಆತನಿಗೆ ಭಯಾನಕ ಕಾಯಿಲೆ ಇರೋದು ಗೊತ್ತಾಗಿದೆ. ಇದರಿಂದ ಆತಂಕಗೊಂಡ ಒಡ ಹುಟ್ಟಿದ ಅಕ್ಕ ಮರ್ಯಾದೆಗೆ ಅಂಜಿ ತಮ್ಮನನ್ನೇ ಕೊಲೆಗೈದಿದ್ದಾಳೆ. ಹಾಗಿದ್ದರೆ ಯಾರಾಕೆ, ಆತನಿಗೆ ಇದ್ದ ಕಾಯಿಲೆ ಏನು ಅಂತೀರಾ? ಈ ಸ್ಟೋರಿ ನೋಡಿ.
ಸಹೋದರನಿಗೆ HIV ಪೀಡಿತನೆಂದು ಸ್ವಂತ ತಮ್ಮನನ್ನೇ ಕೊಲೆಗೈದ ಅಕ್ಕ. ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ದುಮ್ಮಿ ಗ್ರಾಮದಲ್ಲಿ ಘಟನೆ. ಮರ್ಯಾದೆಗೆ ಅಂಜಿ ತಮ್ಮನನ್ನೇ ಕೊಂದ ಅಕ್ಕ. HIV ಪೀಡಿತನೆಂಬ ಕಾರಣಕ್ಕೆ ಸ್ವಂತ ತಮ್ಮನನ್ನೇ ಅಕ್ಕ ಗಂಡನೊಂದಿಗೆ ಸೇರಿಕೊಂಡು ಕೊಲೆಗೈದಿರುವ ಘಟನೆ ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ತಾಲೂಕಿನ ದುಮ್ಮಿ ಗ್ರಾಮದಲ್ಲಿ ನಡೆದಿದೆ. 23 ವರ್ಷದ ಮಲ್ಲಿಕಾರ್ಜುನ್ ಕೊಲೆಯಾದ ಸಹೋದರ. bengaluru ಇನಲ್ಲಿ ಗಾರ್ಮೆಂಟ್ಸ್ನಲ್ಲಿ ಕೆಲಸ ಮಾಡಿಕೊಂಡಿದ್ದ ಮಲ್ಲಿಕಾರ್ಜುನ್ ಜುಲೈ 23ರಂದು bengaluru ಇನಿಂದ ದುಮ್ಮಿಗೆ ಕಾರಿನಲ್ಲಿ ಸ್ನೇಹಿತರೊಂದಿಗೆ ಬರುತ್ತಿದ್ದಾಗ ಐಮಂಗಲ ಬಳಿ ಕಾರು ಅಪಘಾತವಾಗಿದೆ. ಇದರಿಂದ ಕಾಲಿಗೆ ತೀವ್ರ ತರದ ಪೆಟ್ಟು ಬಿದ್ದಿದ್ದು davanagere ಯ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಆಗ ಮಲ್ಲಿಕಾರ್ಜುನ್ ರಕ್ತದ ಪರೀಕ್ಷೆ ಮಾಡಿದಾಗ ಆತನಿಗೆ HIV ಇರೋದು ಗೊತ್ತಾಗಿದೆ. ಜುಲೈ 25ರಂದು ಮಲ್ಲಿಕಾರ್ಜುನನ್ನ ಹೆಚ್ಚಿನ ಚಿಕಿತ್ಸೆಗೆಂದು davanagere ಯಿಂದ ಮಣಿಪಾಲಕ್ಕೆ ಆಂಬ್ಯುಲೆನ್ಸ್ನಲ್ಲಿ ಅಕ್ಕ ನಿಶಾ ಹಾಗೂ ಆಕೆಯ ಗಂಡ ಮಂಜುನಾಥ್ ಕರೆದೊಯ್ದಿದ್ದಾರೆ. ಆದರೆ ಏನಾಯ್ತೋ ಗೊತ್ತಿಲ್ಲ, ಮಲ್ಲಿಕಾರ್ಜುನ್ ಮೃತಪಟ್ಟಿದ್ದಾನೆಂದು ಆತನ ಮೃತದೇಹವನ್ನ ನಿಶಾ ಗ್ರಾಮಕ್ಕೆ ತಂದಿದ್ದಾಳೆ. ಇದರಿಂದ ಅನುಮಾನಗೊಂಡ ಸಂಬಂಧಿಕರು ಹಾಗೂ ಗ್ರಾಮಸ್ಥರು ಮಲ್ಲಿಕಾರ್ಜುನ್ ಮೃತದೇಹ ನೋಡಿದಾಗ ಕುತ್ತಿಗೆ ಮೇಲೆ ಮಾರ್ಕ್ ಕಂಡಿದೆ. ಅಷ್ಟೇ ಅಲ್ಲದೆ ಹಲ್ಲೆ ಮಾಡಿದ ಗುರುತುಗಳಿದ್ದು ಮೃತ ಮಲ್ಲಿಕಾರ್ಜುನ್ ತಂದೆ ನಾಗರಾಜ್ ಮಗನ ಸಾವಿನ ಬಗ್ಗೆ ಹೊಳಲ್ಕೆರೆ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದರು. ತಮ್ಮನಿಗೆ HIV ಸೋಂಕು ಇರುವುದು ಗೊತ್ತಾದ ಕೂಡಲೇ ಮರ್ಯಾದೆಗೆ ಅಂಜಿದ ಅಕ್ಕ ನಿಶಾ ಹಾಗೂ ಭಾವ ಮಂಜುನಾಥ್ ಮಣಿಪಾಲಕ್ಕೆ ಆಂಬ್ಯುಲೆನ್ಸ್ನಲ್ಲಿ ಸಾಗಿಸುವಾಗ ಮಲ್ಲಿಕಾರ್ಜುನನ್ನ ಉಸಿರುಗಟ್ಟಿಸಿ ಹತ್ಯೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಆಸ್ತಿ ಆಸೆಗೂ ಕೊಲೆಗೈದಿರುವ ಆರೋಪ ಕೇಳಿಬಂದಿದೆ. ಇದೀಗ ಹೊಳಲ್ಕೆರೆ ಪೊಲೀಸರು ನಿಶಾಳನ್ನ ಬಂಧಿಸಿದ್ದು, ಮಂಜುನಾಥ್ ತಲೆಮರೆಸಿಕೊಂಡಿದ್ದು ಪೊಲೀಸರು ವಿಚಾರಣೆ ಮುಂದುವರೆಸಿದ್ದಾರೆ. ಒಟ್ಟಿನಲ್ಲಿ ಒಡ ಹುಟ್ಟಿದ ಅಕ್ಕನೇ ತಮ್ಮನಿಗೆ HIV ಇದೆ ಎಂದು ಕೊಲೆ ಮಾಡಿರೋದು ವಿಪರ್ಯಾಸ.